Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಬಾಯ್ಲ್ಡ್ ಎಗ್ ಮಸಾಲ ಫ್ರೈ ಮಾಡೋಣ ಕಣ್ರಿ. ಇದು ಸಹ ನಾನು ಮಾಡಿ ಸುಮಾರಂದರೂ ಒಂದು ವರ್ಷದ ಮೇಲೆ ಆಗೋಗಿತ್ತು. ನಾನು ಈ ಡಿಶ್ ಮಾಡೇ ಇರಲಿಲ್ಲ. ಮತ್ತೆ ಒಂದು ಸಲ ಹೊಸ್ದಾಗಿ ವೀಡಿಯೋ ಸ್ಟಾರ್ಟ್ ಆದಾಗ ಹಾಕಿ ಮಾಡಿ ಹಾಕಿ ಇರೋವಂಥ ವೀಡಿಯೋ ಅಲ್ವಾ, ಮತ್ತೆ ರಿಟರ್ನ್ ಇನ್ನೊಂದು ಸಲ ಹಾಕೋಣ ಅಂತ ಅನ್ನಿಸ್ತು ಸ್ನೇಹಿತರೆ. ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಹಾಗೆ ಈ ಡಿಶ್ಶು ಸಹ ತುಂಬ ಈಸಿ ಸ್ನೇಹಿತರೆ. ತುಂಬ ಈಸಿ ಅಂದರೆ ನಿಮ್ಗೆ ಹೆಚ್ಚು ಕಮ್ಮಿ ಅಂದರೂ ಮೊಟ್ಟೆ ಬೇಯೋದೊಂದು ಟೈಮ್ ಬಿಟ್ಟರೆ 10 ನಿಮಿಷದಲ್ಲಿ ಈ ಡಿಶ್ ರೆಡಿಯಾಗಿ ಹೋಗುತ್ತೆ ಕಣ್ರಿ. ದಾಲ್ ಫ್ರೈ ಸಾಂಬಾರಿಗೆ, ಆಮೇಲೆ ಬರೀ ಬೇಳೆ ಸಾರಿಗೆ, ಆಮೇಲೆ ತರಕಾರಿ ಸಾಂಬಾರಿಗೆ, ರಸಮ್ಗೆ, ಹಾಗೆ ಸೈಡ್ ಡಿಶ್ ಆಗಿ, ಹಾಗೆ ಸುಮ್ಮನೆ ಆದರೂ ತಿನ್ನಲಿಕ್ಕೂ ಸಹ ತುಂಬ ಟೇಸ್ಟಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಬೇಕಾದಂಥ ಪದಾರ್ಥಗಳು ಕೊತ್ತಂಬರಿ ಸೊಪ್ಪು, ಕಾರ್ನ್ಫ್ಲೋರು, ಇಲ್ಲಿ ಉಪ್ಪು ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಇದು ಉಪ್ಪು, ಅರಿಶಿನ, ಕಸೂರಿ ಮೇಥಿ, ಧನಿಯಾ ಪುಡಿ, ಖಾರ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ತೊಗೊಳ್ಳಿ. ಹಾಗೆ ಇದು ಗರಂ ಮಸಾಲ. ಇಲ್ಲಿ ಮೊಟ್ಟೆನ ಸ್ನೇಹಿತರೆ ನಾನು ಬೇಯಿಸ್ಕೊಂಡು ಹೀಗೆ ಅರ್ಧ ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಚಾಕುಲಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಥ್ರೆಡ್ಡಲ್ಲೂ ಸಹ ಸ್ವಲ್ಪ ಥ್ರೆಡ್ನ ನೀರಲ್ಲಿ ನೆನೆ ಹಾಕ್ಕೊಂಡು ಹಾಗೆ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಇವಾಗ ಏನು ಮಾಡೋಣ ಅಂದರೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಕಸೂರಿ ಮೇಥಿನೆಲ್ಲ ಹೀಗೆ ಇದು ಮಾಡಿಬಿಟ್ಟು ಈ ಮಸಾಲೆನೆಲ್ಲ ನೀಟಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀಟಾಗಿ ಕಲಿಸ್ಬೇಕು. ನೀವೇನಾದರೂ ಇದನ್ನು ಒಂದು ಸತಿ ಮಾಡ್ಕೊಂಡು ತಿಂದ್ಬಿಟ್ರೆ ಪದೇ ಪದೇ ಇದೇ ಮಾಡ್ಕೊಂಡು ತಿಂತೀರ ಮಾತ್ರ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಉಪ್ಪು ಮಾತ್ರ ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ಇದಕ್ಕೆ ಜಾಸ್ತಿ ಉಪ್ಪು ಹಿಡಿಸೋದಿಲ್ಲ. ನೋಡಿ ಸ್ನೇಹಿತರೆ, ನೀಟಾಗಿ ಕಲಸಿದ್ದಾಗಿದೆ ಕಣ್ರಿ. ಈಗ ಈ ಮೊಟ್ಟೆನೆಲ್ಲ ಹೀಗೆ ಮೇಲೆ ಹೀಗೆ ಸ್ವಲ್ಪ ತಗೊಳ್ಳಿ. ಹೀಗೆ ಮೊಟ್ಟೆಗೆ ನೋಡಿ ಸ್ನೇಹಿತರೆ, ಒಂದು ಮೊಟ್ಟೆನ ಹೀಗೆ ತೊಗೊಂಡು ಮೇಲೆ ಮಾತ್ರ ಮಸಾಲೆ ಸ್ವಲ್ಪ ಜಾಸ್ತಿನೇ ಇರಲಿ, ಕೆಳಗಡೆ ಏನು ಅಷ್ಟು ಬ್ಲೈಂಡ್ ಆಗೋದು ಅವಶ್ಯಕತೆ ಇರೋದಿಲ್ಲ, ಮತ್ತು ಇದು ಬೈಂಡ್ ಸಹ ಆಗೋದಿಲ್ಲ. ನೋಡಿ ಸ್ನೇಹಿತರೆ, ಇಷ್ಟು ಮಾಡಿದ್ರೆ ಆಯಿತು. ಇವಾಗ ಎಲ್ಲ ಮೊಟ್ಟೆನೂ ಸಹ ಹಾಗೆ ಪ್ರಿಪೇರ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಎಲ್ಲ ಮೊಟ್ಟೆಗಳಿಗೂ ಸಹ ನಾನು ಮಸಾಲೆ ಹಚ್ಕೊಂಡಿದ್ದೀನಿ. ನಾನು ಹಾಕಿರೋಂಥ ಮಸಾಲೆ ಕರೆಕ್ಟಾಗಿದೆ. ಇದಕ್ಕೆ ಮಸಾಲೆ ಅಷ್ಟೇನು ಸಹ ಜಾಸ್ತಿನೂ ಸಹ ಇಡಿಸೋದಿಲ್ಲ. ಈಗ ಇದು ಒಂದು 5 ನಿಮಿಷ ಹಾಗೆ ಬಿಟ್ಬಿಡುವ. ಹಾಗೆ ಒಂದು ಹಂಚು ಸ್ನೇಹಿತರೆ, ಕಾವಲಿನ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಲಿ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕಾಗ್ತದೆ. ನೋಡಿ, ಇಲ್ಲಿ ನಾನೊಂದು 3 ಸ್ಪೂನಂತೂ ಎಣ್ಣೆನ ಹಾಕ್ಕೊಂಡಿದ್ದೇನೆ. ಈಗ ಸ್ವಲ್ಪ ಬಿಸಿ ಆಗಿದೆ. ಬಿಸಿ ಅಂದರೆ ತುಂಬಾ ಬಿಸಿ ಮಾಡ್ಕೋಬಾರ್ದು, ಇಲ್ಲಾಂದರೆ ಕೈ ಮೇಲೆಲ್ಲ ಹಾರ್ತದೆ. ಈಗ ಒಂದೊಂದೇ ಇವಾಗ ಮೊಟ್ಟೆ ಇಟ್ಕೊಂಡಿದ್ದೀವಲ್ಲ ಸ್ನೇಹಿತರೆ, ಅದನ್ನು ಒಂದೊಂದೇ ಹೀಗೆ ಇಟ್ಕೋಬೇಕಾಗ್ತದೆ ಎಲ್ಲದನ್ನು ಸಹ. ಒಂದೇ ಸತಿ ಮೊಗ್ಚಾಕ್ಬಿಟ್ರೆ ಆಮೇಲಿಂದ ಫ್ರೈ ಮಾಡಬೇಕಾದ್ರೆ ತೊಂದರೆ ಆಗ್ತದೆ, ಎಲ್ಲ ಹೊಡೆದೋಗ್ತದೆ ಸ್ನೇಹಿತರೆ. ಹೀಗೆ ಇಡಬೇಕು. ಈಗ ನಾನು ಎಲ್ಲ ಮೊಟ್ಟೆನೂ ಸಹ ಹಾಗೆ ಇಟ್ಕೊತೇನೆ. ನೋಡಿ ಸ್ನೇಹಿತರೆ, ಎಲ್ಲ ಮೊಟ್ಟೆನೂ ಸಹ ನೀಟಾಗಿ ಜೋಡಿಸಿದ್ದಾಗಿದೆ ಕಣ್ರಿ. ಈಗ ಎಣ್ಣೆ ಎಲ್ಲ ನೀಟಾಗಿ ಸ್ಪ್ರೆಡ್ ಆಗಲಿ ಅಂತ ಹಂಚನ್ನ ಸ್ವಲ್ಪ ಈಗ ಮಾಡುವ. ಈಗ ಮಾಡಿ ಒಂದು ಮುಚ್ಚುವಂಥ ಪ್ಲೇಟ್ ಇರುತ್ತಲ್ಲ ಸ್ನೇಹಿತರೆ, ಅದನ್ನು ಹೀಗೆ ಮುಚ್ಚಿಬಿಡಬೇಕು. ಯಾಕೆಂದರೆ ಚಿಟಪಟ ಅಂತ ಹಾರುತ್ತೆ. ಹೈ ಫ್ಲೇಮ್ ಬೇಡ, ಲೋ ಫ್ಲೇಮೇ ಇರಲಿ. ಒಂದು 2ರಿಂದ 3 ನಿಮಿಷ ಆದರೆ ಸಾಕು. ನೋಡಿ ಸ್ನೇಹಿತರೆ, ಒಂದು 2 ನಿಮಿಷ ಆಗಿದೆ ಕಣ್ರಿ. ಈಗ ಇದನ್ನು ಪ್ಲೇಟ್ನ ಎತ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗ ಒಂದೊಂದೇ ಹೀಗೆ ಇದಿದೆಲ್ಲ ಮೊಟ್ಟೆ ತುಂಬ ಈಸಿಯಾಗಿ ಬಂದ್ಬಿಡುತ್ತೆ, ಏನು ಕಷ್ಟ ಇಲ್ಲ. ಹೀಗೆ ಮೊಗ್ಚಾಕೋಬೇಕು. ಎಲ್ಲ ಮೊಟ್ಟೆನೂ ಸಹ ಹಾಗೆ ಮೊಗ್ಚಾಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಈಗ ಎಣ್ಣೆಲ್ಲ ಮಧ್ಯದಲ್ಲಿರುತ್ತಲ್ಲ, ಸ್ವಲ್ಪ ಸೈಡಿಗೆ ಬರಲಿಕ್ಕೆ ಹಂಚನ್ನ ಹೀಗೆ ಇದು ಮಾಡಿದ್ರೆ ಸಾಕು. ಈಗ ಸಣ್ಣದಾಗಿ ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪು ಹೀಗೆ ಅದ್ರ ಮೇಲೆ ಹಿಂಗೆ ಹರಡಬೇಕು. ನಾವು ಎಷ್ಟು ಸಣ್ಣದಾಗಿ ಕುಯ್ತೀವೋ ಅಷ್ಟು ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ ಸ್ನೇಹಿತರೆ. ಈಗ ಏನೂ ಇಲ್ಲ, ಒಂದು 5 ನಿಮಿಷ ಫುಲ್ಲು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಮೊಗ್ಚಾಕಿರೋದ್ರಿಂದ ಅಲ್ಲಿ ಮಸಾಲೆ ಎಲ್ಲ ಇದೆ ಅಲ್ಲ ಸ್ನೇಹಿತರೆ, ಅದೆಲ್ಲ ನೀಟಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು. 5 ನಿಮಿಷ ಲೋ ಫ್ಲೇಮಲ್ಲಿ ಹೀಗೆ ಮುಚ್ಚಿ ಫ್ರೈ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಮತ್ತು ಎಗ್ ಮಸಾಲ ಫ್ರೈ ರೆಡಿಯಾಗಿದೆ ಕಣ್ರಿ. ಇದನ್ನು ಈಗ ಸರ್ವ್ ಮಾಡ್ಕೊಳ್ಳುವ. ನೋಡಿದ್ರಲ್ಲ ಸ್ನೇಹಿತರೆ, ಎಗ್ ಮಸಾಲ ಫ್ರೈ ಮಾಡೋದು ಎಷ್ಟು ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಮಾಡ್ಬೋದು ಅಂತ. ಬೇಜಾರು ಮಾಡ್ಕೋಬೇಡಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ತುಂಬಾ ಡಿಸ್ಟರ್ಬ್ ಇದೆ. ಯಾಕೆಂದರೆ ಫ್ಲ್ಯಾಶ್ ಲೈಟಿಂದು ಸ್ವಲ್ಪ ಅಡುಗೆ ಮನೇಲಿ ಲೈಟು ಸರಿ ಇಲ್ದಿರೋ ಕಾರಣ ನಾನು ಇನ್ನೊಂದು ಮೊಬೈಲ್ ಸಹಾಯದಿಂದ ಟಾರ್ಚ್ ಆನ್ ಮಾಡಿಕೊಂಡು ವೀಡಿಯೋ ಮಾಡ್ತಾ ಇರೋದು. ಬೇಜಾರು ಮಾಡ್ಕೋಬೇಡಿ, ಸಪೋರ್ಟ್ ಮಾಡಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ರೆಸಿಪಿ ಅಂತೂ ಮಸ್ಟ್ ಟ್ರೈ ಅಂತ ಹೇಳ್ತೀನಿ ಸ್ನೇಹಿತರೆ. Thank you.